ಹಾಯ್, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಆಷಾಢ ಮುಗೀತು, ಶ್ರಾವಣನೂ ಶುರು ಆಯಿತು. ನೆಕ್ಸ್ಟ್ ವೀಕೇನೆ ವರಮಹಾಲಕ್ಷ್ಮಿ ಹಬ್ಬ. ಸೊ ವರಮಹಾಲಕ್ಷ್ಮಿ ಹಬ್ಬ ಮಾಡೋ ಕ್ರೇಜ್ ಎಷ್ಟೇ ಇರುತ್ತೋ ಅದಕ್ಕಿಂತ ಜಾಸ್ತಿ ಆ ಕೆಲಸಗಳು ಮಾಡಿ ಮುಗಿಸ್ಕೊಳ್ಳೋ ಅಂಥ ಟೆನ್ಷನು ಅಷ್ಟೇ ಇರುತ್ತೆ ಅಂತ ಹೇಳ್ಬೋದು. ಸೊ ನಾನು ಯಾವಾಗಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಕೆಲಸಗಳನ್ನ ಡೀಪ್ ಕ್ಲೀನಿಂಗ್ ಎಲ್ಲ ಮೊದಲಿಂದಲೇ ಮಧ್ಯ ಮಧ್ಯ ಫ್ರೀ ಇದ್ದಾಗ ಮಾಡ್ಕೋತಾ ಇರ್ತೀನಿ. ಸೊ ರೆಗ್ಯುಲರಾಗಿ ನಾವೊಂದು ಆಷಾಢ ಮುಗಿದ ಮೇಲೆ ಶ್ರಾವಣ ಶುರು ಆಗೋದ್ರೊಳಗಡೆ ನಾನ್ ವೆಜ್ ಗಿನ್ ವೆಜ್ ಎಲ್ಲ ನಿಲ್ಲಿಸ್ಬಿಡ್ತೀವಲ್ವ, ಅದೆಲ್ಲ ಸ್ಟಾಪ್ ಮಾಡಾದಮೇಲೆ ನಾನು ಇದನ್ನು ಕೆಲಸಗಳನ್ನ ಶುರು ಮಾಡ್ಕೊಳ್ಳೋದು, ಹಬ್ಬದ ಕೆಲಸ ಅಂತ. ಸೊ ಪ್ರತಿದಿನ ಕೆಲಸಗಳಂತೂ ಇದ್ದೇ ಇರುತ್ತೆ. ಕಾಲೇಜ್ಗೆ ಹೋಗಬೇಕಾದ್ರೂ ಅಷ್ಟೇ, ಬೆಳಗ್ಗೆ ಸ್ವಲ್ಪ ಕೆಲಸನಾದರೂ ಮುಗಿಸ್ಬಿಟ್ಟೆ ಹೋಗೋದು. ಸೊ ಬೆಳಗ್ಗೆ ಎದ್ದು ಆ್ಯಸ್ ಯೂಶುವಲ್ ನಾನು ಫಸ್ಟು ಬಟ್ಟೆಗೆ ಒಂದು ರೌಂಡ್ ಹಾಕ್ಬಿಡ್ತೀನಿ ಬಟ್ಟೆಗೆ. ಸೊ ಯಾಕೆಂದರೆ ಇದೇ ಇರುತ್ತಲ್ವ, ಸೊ ಎಲ್ಲ ಮುಡ್ಸ್ಕೊಂಡಿರೋ ಬಟ್ಟೆಗಳು ಇರ್ಬೋದು, ಬೆಡ್ಶೀಟ್ಗಳು, ಸ್ಕ್ರೀನ್ಗಳು, ಸೊ ಎಲ್ಲ ಇರುತ್ತೆ. ಸೊ ಅದಕ್ಕೋಸ್ಕರನೇ ಒಂದೊಂದು ರೌಂಡ್ ಹಾಕ್ಬಿಡ್ತೀನಿ. ಸೊ ಅದಾದಮೇಲೆ ಅದು ಪಾಡ್ಗದು ಆಗ್ತಾ ಇರುತ್ತೆ. ಆಮೇಲೆ ನಾನು ಕಸ ಎಲ್ಲ ಗುಡಿಸ್ಬಿಟ್ಟು ಸ್ನಾನ ಮಾಡ್ಕೊಂಬಂದು ದೀಪ ಹಚ್ಬಿಡ್ತೀನಿ. ಸೊ ಎಂಥ ಮನೆ ಕೆಲಸಗಳು, ಹಬ್ಬದ ಕೆಲಸ ಹಿಡಿದ್ರೂ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೀಪ ಹಚ್ಬಿಟ್ಟೇ ನಾನೆಲ್ಲ ಕೆಲಸನೂ ಕೂಡ ಶುರು ಮಾಡೋದು ಅಂತ ಹೇಳ್ಬೋದು. ಯಾಕೆಂದರೆ ಬಟ್ಟೆದು ಅದ್ರ ಪಾಡ್ಗದು ಆಗ್ತಾ ಇರುತ್ತಲ್ವ, ಸೊ ಅದಕ್ಕೇ. ಇಲ್ಲ ನಾವು ಒಬ್ಬೊಬ್ಬರು ಅದನ್ನು ಪೆಂಡಿಂಗ್ ಇಟ್ಕೊಬಿಡ್ತಾರೆ, ಅಯ್ಯೋ ಕೆಲಸ ಶುರು ಮಾಡಿದ್ದೀವಲ್ಲ ಅಂತ. ಬಟ್ ನಾನಂತೂ ಆ ಥರ ಇಲ್ಲ. ಬೆಳಗ್ಗೆ ಇದು ರೆಗ್ಯುಲರ್ ರೊಟೀನ್, ಇಷ್ಟು ಕೆಲಸ ಮುಗಿಸ್ಬಿಟ್ಟು ಆಮೇಲೆ ನೈಟ್ ತನಕ ಏನು ಕೆಲಸನಾದರೂ ಮಾಡ್ಕೋಬೋದು. ಫಸ್ಟ್ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೀಪ ಹಚ್ಬಿಟ್ರೆ ಒಂಥರ ನಮಗೆ ನೆಮ್ಮದಿ ಮತ್ತು ಕೆಲಸ ಮಾಡೋಕ್ಕೂ ಕೂಡ ಒಂದು ಎನರ್ಜಿ ಬೂಸ್ಟರ್ ಅಂತ ಹೇಳ್ಬೋದು. ಸೊ ನೋಡಿ, ಅದೇನೇ ಅಲ್ವಾ ನಮಗೂ ಕೂಡ ಇಂಪಾರ್ಟೆಂಟು. ಸೊ ನೋಡಿ, ಅದಾದಮೇಲೆ ಎಲ್ಲ ಆಗಿತ್ತು, ಬಟ್ಟೆ ಎಲ್ಲ ಆಗಿತ್ತು, ತೊಗೊಂಡೋಗಿ ಒಣಗಾಕ್ಬಿಟ್ಟು ಬಂದು ಆಮೇಲೆ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು. ಯಾಕೆಂದರೆ ನಾವು ಇನ್ನು ತಿಂಡಿ ಮಾಡೋಷ್ಟು ಒಂದು ಅರ್ಧ ಗಂಟೆ ಆಗಿರುತ್ತೆ. ಈಗ ಮೊದಲೇ ಮಳೆ, ಬಿಸಿಲು ಒಂಚೂರು ಇದ್ದಾಗಲೇ ಒಣಗಿಸ್ಕೊಬಿಡ್ಬೇಕು ಬಟ್ಟೆಗಳನ್ನ. ಸೊ ಅದಕ್ಕೋಸ್ಕರ ತಿಂಡಿ ಆಮೇಲೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಫಸ್ಟ್ ಬಂದು ನಾನು ಬಟ್ಟೆ ಒಣಗಾಕ್ತೆ. ಸೊ ಪಾಪಕ್ಕೆ ಫಸ್ಟ್ ಏನು ತಿಂಡಿ ಗಿಂಡಿ ಫಸ್ಟ್ ಅವಳಿಗೆ ರೆಡಿ ಮಾಡಿ ಕಳಿಸ್ಬಿಟ್ಟಿರ್ತೀನಿ. ಸೊ ಅದಾದಮೇಲೆ ನಾನು ತಿಂಡಿ ಮಾಡೋದು. ನೋಡಿ, ಎಲ್ಲ ಬಟ್ಟೆ ಎಲ್ಲ ಒಂದೊಂದು ಟ್ರಿಪ್ ಇದ್ದೇ ಇರುತ್ತೆ ದಿನ. ಮಿನಿಮಮ್ ಅಂದರೂ ಹಬ್ಬದ ಟೈಮಲ್ಲಿ ಎರಡೇ ಟ್ರಿಪ್ ಹಾಕ್ಕೊಳ್ಳೇಬೇಕು. ಒಂದು ರೆಗ್ಯುಲರ್ ನಮ್ಮ ಬಟ್ಟೆಗಳು, ಇನ್ನೊಂದು ಬೆಡ್ಶೀಟ್ ಇರ್ಬೋದು, ಬೆಡ್ ಸ್ಪ್ರೆಡ್ಸು, ಸೊ ಇಂಥವೆಲ್ಲ ಒಂದು ರೌಂಡು ಹಾಕಬೇಕು. ಸೊ ಆ ಥರ ಆಗುತ್ತೆ. ಕಾಲೇಜ್ ಇದ್ದಾಗ ಬೆಳಗ್ಗೆ ಒಂದು ಟ್ರಿಪ್ ಹಾಕಿದ್ರೇ ಹೆಚ್ಚು, ಯಾಕೆಂದರೆ ಕಾಲೇಜ್ಗೂ ಬೇಗನೆ ಹೋಗ್ಬೇಕಲ್ವ ಬೆಳಗ್ಗೆನೆ. ಸೊ ಅದಕ್ಕೋಸ್ಕರ. ಸೊ ಮನೇಲಿದ್ದಾಗ ಈ ಥರ ಬೆಳಗ್ಗೆಯಿಂದ ಈವ್ನಿಂಗ್ ತನಕ ಫುಲ್ ಬ್ಯುಸಿ. ನೋಡಿ, ಆಮೇಲೆ ಬಟ್ಟೆ ಒಣಗಾಕ್ಬಿಟ್ಟು ಬಂದೆ. ಆಮೇಲೆ ನೋಡಿ ಅದೇ ಹೂವು ಮೇಲೆ ಶಂಖಪುಷ್ಪ ಬಿಟ್ಟಿತ್ತು ನೋಡಿ. ಆಮೇಲೆ ಚಟ್ನಿ ಮಾಡಿಬಿಟ್ಟು ದೋಸೆ ಹಿಟ್ಟಿಗೆ ರುಬ್ಬಿದ್ದೆ ರಾತ್ರಿ. ಸೊ ಅದಕ್ಕೋಸ್ಕರನೇ ಅದೇ ಆಗುತ್ತೆ, ಚೆನ್ನಾಗಿತ್ತಲ್ವ. ಸೊ ಅದೇನೇ ಬೇಕಾದ್ರೆ ಎರಡು ಟೈಮು ತಿನ್ಬೋದು ಅಂತ ಅಂದ್ಕೊಂಡೆ. ನೋಡೋದು, ಯಾಕೆಂದರೆ ಈವ್ನಿಂಗು ಕೂಡ ದೋಸೆನೇ ತಿನ್ಕೊಬಿಡ್ಬೋದು ಅಂತ ಅಂದ್ಬಿಟ್ಟು. ನೋಡಿ, ಹಬ್ಬದ ಕೆಲಸಗಳು ಅಂದ್ರೇ ಇಷ್ಟು. ಯಾಕೆ ಅಂತಂದರೆ ನಾವು ಈಗಲೇ ಇಂಪಾರ್ಟೆಂಟ್ ನಮಗೆ. ಇವಾಗ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ಗೌರಿ ಹಬ್ಬಕ್ಕೆ ನಾವು ಇಡೀ ಮನೇನ ಕ್ಲೀನ್ ಮಾಡಬೇಕಾದ ನೆಸೆಸಿಟಿ ಇಲ್ಲ. ಯಾಕೆ ಅದಕ್ಕೇ ನಾನು ಏನು ಮಾಡ್ತೀನಿ ಅಂದರೆ ಆಷಾಢದಲ್ಲೇ ನಾವು ನಾನ್ ವೆಜ್ ಸ್ಟಾಪ್ ಮಾಡಿಬಿಡ್ತೀವಿ. ಆಷಾಢದಲ್ಲೇ ಏನು ತಿನ್ಕೊಂಡ್ರು ಆಷಾಢದೊಳಗೆ ತಿನ್ಕೊಂಡು ಮುಗಿಸ್ಬಿಡ್ಬೇಕು ನಾನ್ ವೆಜ್ನ ಅಂತ ಅಂದ್ಬಿಟ್ಟು. ಯಾಕೆ ಅಂತಂದರೆ ಶ್ರಾವಣ ಶುರು ಆಗ್ತಿದ್ದಂಗೆ ನಾನಂತೂ ನಿಲ್ಲಿಸ್ಬಿಡ್ತೀವಿ. ಯಾಕೆಂದರೆ ನಮ್ಮ ಮನೆ ದೇವರೇನು ವಿಷ್ಣು ಆ ಥರದವ್ರು ಇದ್ದರೆ ಅಂತೂ ಮಾಡಲೇಬಾರ್ದು ಶ್ರಾವಣದಲ್ಲಿ. ಬಟ್ ನಮ್ಮ ಮನೆ ದೇವರು ಶಿವ, ಆದರೂ ಕೂಡ ನಾನು ಶ್ರಾವಣದಲ್ಲಿ ತಿನ್ನಲ್ಲ, ನಾನ್ ವೆಜ್ ತಿನ್ನಲ್ಲ. ಸೊ ಹಿಂಗೆ ಹಬ್ಬ ಸಾಲು ಸಾಲು ಹಬ್ಬಗಳು ಬರ್ತಾ ಇರ್ತದೆ. ಆಮೇಲೆ ಮಂಗಳವಾರದೊತ್ತು ಮಂಗಳಗೌರಿ ಇದು ವ್ರತಗಳು ಮಾಡೋರು ಮಾಡ್ತಾರೆ, ಮಂಗಳಗೌರಿ ಪೂಜೆಗಳನ್ನ. ಸೊ ಅದೆಲ್ಲ ಇರುತ್ತಲ್ವ. ಸೊ ಅದಕ್ಕೋಸ್ಕರ ನಾನು ಶ್ರಾವಣದಲ್ಲಂತೂ ಮುಟ್ಟೋದೇ ಇಲ್ಲ ಅಂತ ಹೇಳ್ಬೋದು. ಅವತ್ತು ಲಾಸ್ಟ್ ನಾವು ನಾನ್ ವೆಜ್ ಮಾಡಿದಾಗಲೂ ಅಷ್ಟೇ, 2 ಮೊಟ್ಟೆ ಹಾಗೆ ಇತ್ತು ಫ್ರಿಜ್ಜಲ್ಲಿ ಅಂದ್ಬಿಟ್ಟು ಅದು ತೆಗೆದು ಆಮ್ಲೆಟ್ ಹಾಕ್ಬಿಟ್ಟು ಎಲ್ಲರೂ ಕೂಡ ಊಟ ಮಾಡಿಬಿಟ್ಟಿದ್ರು, ನಾನ್ ವೆಜ್ ಮಾಡಿದ್ನಲ್ಲ. ಸೊ ಆ ಮೊಟ್ಟೆನ ಆಮ್ಲೆಟ್ ಮಾಡ್ಬಿಟ್ಟು ನಾಯಿಗೆ ಹಾಕ್ತೆ ತೊಗೊಂಡೋಗಿ. ಏಕೆ ಅಂತಂದರೆ ಮೊಟ್ಟೆನೂ ಇಟ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ಸೊ ಅದಕ್ಕೋಸ್ಕರನೇ ಏನು ನಾನ್ ವೆಜ್ ಐಟಮ್ಸ್ ಏನೂ ಇಲ್ಲದಂಗೆ ಎಲ್ಲ ಕ್ಲಿಯರ್ ಮಾಡಿಬಿಟ್ಟೆ ಆಷಾಢದಲ್ಲೇ. ಶ್ರಾವಣ ಶುರು ಆಗೋದ್ರೊಳಗೆ ಎಲ್ಲ ರೆಡಿ ಮಾಡ್ಕೊಂಬಿಟ್ಟೆ. ಸೊ ಅದಾದಮೇಲೆ ನಿಧಾನಕ್ಕೆ ನಾವು ಮನೆಯಲ್ಲೂ ಕೂಡ ಕ್ಲೀನ್ ಮಾಡ್ಕೋಬೋದು ಅಂದ್ಬಿಟ್ಟು. ನೋಡಿ, ಆಮೇಲೆ ದೋಸೆ ಹಾಕೋತೈತೆ. ಬೆಳಗ್ಗೆ ಎದ್ದು ಸ್ನಾನ ಪೂಜೆ ಆಗಿಬಿಟ್ರೆ ಆಮೇಲೆ ನಾವು ಏನು ಕೆಲಸ ಮಾಡೋಕ್ಕೂ ನಮಗೊಂಥರ ಉತ್ಸಾಹ ಇರುತ್ತೆ. ಇಲ್ಲ ಅಂತಂದರೆ ನೀವೇ ಅಬ್ಸರ್ವ್ ಮಾಡಿಬೇಕಾದ್ರೆ ಒಂಥರ ಏನೋ ಒಂಥರ ಅಷ್ಟು ನಮಗೆ ಎಂಥೂಸಿಯಾಸಮ್ ಇರೋಲ್ಲ, ಆ ಥರ ಆಗ್ಬಿಡುತ್ತೆ. ನೋಡಿ, ದೋಸೆ ಹಾಕ್ಕೊಂಡೆ. ಆಮೇಲೆ ಅದೇ ತವದ ಮೇಲೆ ಹಾಲನ್ನ ಬಿಸಿ ಆಗಲಿ ಅಂತ ಅಂದ್ಬಿಟ್ಟು ಏನಾದರೂ ಹಾಲು ಅಥವಾ ನೀರಿದ್ದರೆ ಅದೇ ಬಿಸಿ ತವದ ಮೇಲೆ ಇಟ್ಬಿಡ್ತೀನಿ. ಇದು ಆ್ಯಕ್ಚುಲಿ ಈ ಥರ ನಮ್ಮ ಅತ್ತೆ ಮಾಡ್ತಾಯಿದ್ರು. ಸೊ ಅದಕ್ಕೋಸ್ಕರ ಅದು ನಾನು ಫಾಲೋ ಮಾಡ್ತಾಯಿದ್ದೆ. ಸೊ ನೋಡಿ, ಇದು ಕಾಯಿಗಳು ಇತ್ತು, ಅದನ್ನು ಹಾಗೇ ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಟೆ. ಇವಾಗ ಅದನ್ನು ಹಿಡಿಯೋಕ್ಕೂ ಟೈಮ್ ಇಲ್ಲ ನಮಗೆ ಅಂತಂದ್ಬಿಟ್ಟು. ಆಮೇಲೆ ಬೇಗ ಬೇಗ ತಿಂಡಿ ತಿಂದ್ಕೊಂಡು ಶುರು ಮಾಡೋಣ ಕೆಲಸನ ಅಂತ ಅಂದ್ಕೊಂಡು. ಯಾಕೆಂದರೆ ಬೆಳಗ್ಗೆ ಹೊತ್ತೇ ಶುರು ಮಾಡಿಬಿಡ್ಬೇಕು ಕೆಲಸಗಳನ್ನ. ಅದಕ್ಕೇ ನಾನು ಬೆಳಗಿನ ಜಾವನೇ ಫಸ್ಟು ಒಂದು ಟ್ರಿಪ್ ಬಟ್ಟೆ ಹಾಕ್ಬಿಡ್ತೀನಿ. ಸೊ ಆವಾಗ ಏನು ಅನಿಸುತ್ತೆ ನಮಗೆ, ಓ ಕೆಲಸ ಸ್ಟಾರ್ಟ್ ಆಯ್ತಪ್ಪ ಅಂತ ನಮಗೊಂಥರ ಫೀಲ್ ಆಗುತ್ತೆ ಅಲ್ವಾ. ಇನ್ನು ಮಿಕ್ಕಿರೋದು ಸಂಪಣ ಮತ್ತು ಚಟ್ನಿ ಎಲ್ಲನೂ ಫ್ರಿಜ್ಗೆ ಎತ್ತಿಟ್ಟೆ.
ಯಾಕೆಂದರೆ ಮಧ್ಯಾಹ್ನಕ್ಕೆ ಹಾಕೊಳ್ಳೋದು ಅಂದ್ಬಿಟ್ಟು ಒಂದು ದೋಸೆ ಅಂತೂ ನಾನು ಎಕ್ಸ್ಟ್ರಾ ಮಾಡೇ ಇರ್ತೀನಿ ಯಾವಾಗಲೂ ಅಷ್ಟೇ. ಕೆಲಸಕ್ಕೆ ಹೋಗುವಾಗಲೂ ಅಷ್ಟೇ ಒಂದು ದೋಸೆ ಚಪಾತಿ ಒಂದು ಎಕ್ಸ್ಟ್ರಾ ಇರಲೇಬೇಕು. ಆಮೇಲೆ ತಿಂಡಿ ಎಲ್ಲ ಆಯಿತು. ಆಮೇಲೆ ಟೀ ಅಂತೂ ಯಾವುದೇ ಇದಿದ್ರೂ ಬೇಕೇ ಬೇಕು. ಎಸ್ಪೆಷಲಿ ಇಂಥ ಕೆಲಸಗಳು ಮಾಡುವಾಗ ಮಧ್ಯದಲ್ಲಿ ಒಂದು 2-3 ಸರಿ ಆದರೂ ಆಗುತ್ತೆ ಈವ್ನಿಂಗ್ ತನಕ. ಸೊ ಆಮೇಲೆ ಇರೋ ಬರೋ ಪಾತ್ರೆ ಎಲ್ಲ ತೊಳೆದಾಕ್ಬಿಟ್ಟು ಇಲ್ಲಿಗೆ ನಂದು ಈ ಬೇಸಿಕ್ಸ್ ಕೆಲಸಗಳೆಲ್ಲ ಮುಗೀತು. ಸೊ ಇವಾಗ ಹಬ್ಬದ ಕೆಲಸಗಳೇನು ಅಂತ ನೋಡೋದಾದರೆ, ಸೊ ನಾನು 15 ಡೇಸ್ ಅಥವಾ ಒಂದು 10 ಡೇಸ್ ಬ್ಯಾಕೇ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಂಡು ತೊಗೊಂಬಂದಿದ್ದೆ. ಸೊ ಅದನ್ನು ಹಂಗೆ ಇಟ್ಟಿದ್ದೆ. ಆ್ಯಕ್ಚುಲಿ ಇದೆಲ್ಲ ನಾನು ಕನ್ಸ್ಯೂಮ್ ಮಾಡಾದ್ಮೇಲೆ ತೊಗೋಬೇಕಲ್ವ, ಅದಕ್ಕೇ ಇವೆಲ್ಲ ಎಕ್ಸ್ಟ್ರಾ ಐಟಮ್ಸ್ ಎಲ್ಲ ತೊಗೊಂಬಂದು ಇಟ್ಕೊಂಡಿದ್ದೆ. ಈ ಥರ ಬಟ್ಟೆ ಕ್ಲಿಪ್ ಇರ್ಬೋದು, ಮತ್ತು ರಿನ್ ಲಿಕ್ವಿಡು, ಸೊ ಅದೆಲ್ಲ ಇವಾಗ ತೆಗಿತಾ ಇದ್ದೆ. ಒಟ್ಟಿಗೆ ಇವಾಗಲೇ ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಹಾರ್ಪಿಕ್ಸು, ಸೊ ಇವೆಲ್ಲ. ಸೊ ನೋಡಿ ಈ ಥರ ರೇಷನ್ ಎಲ್ಲ ಎಷ್ಟು ನಾವು ಇದಾಗ್ತೇ ತರ್ತೀವೋ, ಈ ಟಾಯ್ಲೆಟರಿ ಐಟಮ್ಸ್ ಇರ್ಬೋದು, ಸೊ ಈ ಬಟ್ಟೆ ಕ್ಲಿಪ್ಪು, ಹ್ಯಾಂಗರು, ಸೊ ಇಂಥವು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ನೋಡಿ. ಇದೊಂದು ಜಾಲರಿ ಒಂದು ಇರಲಿಲ್ಲ, ಸೊ ಅದನ್ನು ತೊಗೊಂಬಂದೆ. ಮತ್ತು ಇದಂತೂ ನನಗೆ ನಾನಂತೂ ಜಾಸ್ತಿ ಯೂಸ್ ಮಾಡ್ತೀನಿ, ಅದು ನುಸಿಗುಳಿಗೆ ಅಂತ ಹೇಳ್ತೀವಲ್ವ ನಾವು ಅದನ್ನು ಬಾಲ್ಸ್ಗೆ, ಸೊ ಅದು. ಸೊ ಇದೊಂದು ಫೇಸ್ ವಾಶ್ ಒಂದು ಎಕ್ಸ್ಟ್ರಾ ಒಂದು ಬಂತು ಅಂತ ಹೇಳ್ಬೋದು ಜಾಸ್ತಿ ತೊಗೊಂಡಿದ್ದಕ್ಕೆ. ಸೊ ಇವೆಲ್ಲ ರೆಗ್ಯುಲರ್ ಪಾಪುದು ಅದು ಇದು ತಿಂಡಿ ತಿನಿಸುಗಳು ಏನಾದರೂ ಇದ್ದೇ ಇರುತ್ತಲ್ವ, ಸೊ ಅವೆಲ್ಲ ತೊಗೊಂಬಂದು ಹಂಗೆ ಇಟ್ಟಿದೆ ನೋಡಿ. ಅದಾದಮೇಲೆ ಹ್ಯಾಂಗರು ಇದು ಕೂಡ ಬೇಕಲ್ವಾ, ಸೊ ಇದೆಲ್ಲ ಆಫರ್ಲಿದ್ದಾಗಲೇ ತೊಗೊಂಡ್ಬಿಡ್ತೀನಿ ನಾನು. ಸೊ ಆ ಥರ ಆಯಿತು ಅಂತ ಹೇಳ್ಬೋದು. ಸೊ ತೊಗೊಂಬಂದು ಇಟ್ಟಿದ್ದೆ ಇದನ್ನು ಆ್ಯಕ್ಚುಲಿ. ಸೀಡ್ಸ್ ಇರ್ಬೋದು, ಸೊ ಎಲ್ಲ ನೋಡಿ ರೇಷನ್ನುವೆ. ಸೊ ರೇಷನ್ ಎಷ್ಟಾಗುತ್ತೆ ಅದಕ್ಕಿಂತ ಜಾಸ್ತಿ ದುಡ್ಡು ಇದಕ್ಕೆ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೇ ಇವೆಲ್ಲ ನೋಡಿಕೊಂಡು ಫುಲ್ ಯುಟಿಲೈಸ್ ಆದಮೇಲೆ ಇದನ್ನು ನಾನು ಓಪನ್ ಮಾಡೋದು. ಯಾಕೆಂದರೆ ಇದನ್ನು ಹೊಸದು ಇದೆಯಲ್ಲ ಅಂತಲೇ ನಾವು ಹಳೇದನ್ನೇ ಎಸ್ಬಿಡು, ಸ್ವಲ್ಪ ಸ್ವಲ್ಪ ಇದ್ರೂ ಎಸ್ಬಿಡ್ತೀವಿ, ಆ ಥರ ಆಗಬಾರ್ದಲ್ವ. ಸೊ ಅದಕ್ಕೋಸ್ಕರನೇ ಹೊಸದೆಲ್ಲ ತೊಗೊಂಬಂದು ರೀಲೋಡ್ ಮಾಡಿದೆ. ರೀಲೋಡ್ ಮಾಡಿಬಿಟ್ಟು ಇನ್ನು ರೇಷನ್ ಎಲ್ಲ ತುಂಬಬೇಕು ಅಂತಂದರೆ ಆ ಬಾಕ್ಸ್ಗಳೆಲ್ಲ ಕೂಡ ಕ್ಲೀನಾಗೇ ಇರಬೇಕಲ್ವ. ನೋಡಿ ಇನ್ನೊಂದು ರೌಂಡ್ ಏನೋ ವಾಶ್ ಆಗ್ತಾಯಿದೆ. ಸೊ ಹಿಂಗೆ ಒಂದು ರೌಂಡ್ ಆದಮೇಲೆ ಒಂದು ರೌಂಡು ನಾವು ಬಟ್ಟೆ ಎಲ್ಲ ವಾಶ್ಗೆ ಹಾಕ್ಲೇಬೇಕು. ಆಮೇಲೆ ನೋಡಿ ಬಟ್ಟೆ ಎಲ್ಲ ಮಡಚಿಟ್ಟಿದ್ದೆ. ಸೊ ಇದೆಲ್ಲ ಕಬೋರ್ಡೆಲ್ಲ ಕ್ಲೀನಾಗಿತ್ತು. ಬರೀ ಈ ನುಸಿ ಗುಳಿಗೆಗಳು ಒಂದೊಂದು ಮಾತ್ರ ಅಲ್ಲಿ ಮಧ್ಯ ಬಟ್ಟೆ ಮಧ್ಯದಲ್ಲಿ ಇನ್ಸರ್ಟ್ ಮಾಡಬೇಕಿತ್ತು. ಯಾಕೆಂದರೆ ಅವಾಗ ಇದು ಜಿರಳೆ ಬರಬಾರ್ದು ಅಂತ ಅಂದ್ಬಿಟ್ಟು ಅಷ್ಟೇ. ಯಾಕೆಂದರೆ ಮಕ್ಕಳಿರೋ ಮನೇಲಂತೂ ತರೋದೇ ಇಲ್ಲ. ನಾನು ಇದನ್ನು ತುಂಬಾ ಕೇರ್ಫುಲ್ಲಾಗಿ ನೋಡ್ಕೋತೀನಿ, ಅದಕ್ಕೋಸ್ಕರ ತೊಗೊಂಬರೋದು. ನೋಡಿ ದೇವ್ರ ಮನೆ ಐಟಮ್ಸ್ ಎಲ್ಲ ದೇವ್ರ ಮನೆಗೆ ತೊಗೊಂಡೋಗಿಡಬೇಕು. ಇನ್ನೂ ಪೂಜೆ ಐಟಮ್ಸ್ ಎಲ್ಲ ತಂದಿಲ್ಲ, ಇದು ರೆಗ್ಯುಲರು, ಅದಕ್ಕೋಸ್ಕರ ತಂದಿದ್ದು. ಮಾಮೂಲಿ ಹಬ್ಬ ನಾಳಿದ್ದು ಅಂತ ಅಂದ್ಬಿಟ್ಟು ಹೋಗ್ತೀವಲ್ಲ, ಸೊ ಆವಾಗ ಪೂಜೆಗೆ ಏನೇನೆಲ್ಲ ಬೇಕು ಎಲ್ಲನೂ ಒಟ್ಟಿಗೆ ತೊಗೊಂಬಂದ್ರಾಯ್ತು ಅಂದ್ಬಿಟ್ಟು ಇದು ರೆಗ್ಯುಲರ್ ಮನೆಗೆ ತೊಗೊಂಬಂದಿದ್ದಷ್ಟೇ. ನೋಡಿ ಇದು ಹೊಸದಾಗಿರೋದ್ರಿಂದ ಮೊದಲೇ ವಾಶ್ ಮಾಡಿಬಿಟ್ಟು ಯೂಸ್ ಮಾಡ್ತೀವಲ್ವ, ಸೊ ಆ ಥರ. ಯಾಕೆಂದರೆ ನಾನು ಒಂದೊಂದು ಸರಿ ಸಾಂಬ್ರಾಣಿ ಹಾಕೋಕ್ಕೆ ಇದ್ರ ಮೇಲೇ ಕಂಠ ಇಟ್ಬಿಟ್ಟು ಅದನ್ನು ಸ್ಟವ್ ಮೇಲೆ ಇಟ್ಬಿಡ್ತೀನಿ. ಸೊ ಅದಕ್ಕೋಸ್ಕರನೇ ಅದು ಹಳೇದು ಒಂದು ಸ್ವಲ್ಪ ಇದಾಗಿತ್ತು, ಅದಕ್ಕೆ ಒಂದು ಹೊಸ ತೊಗೊಂಬಂದೆ. ಆಮೇಲೆ ಇವಳ್ದು ಸ್ನ್ಯಾಕ್ಸು ಅದು ಇದು ಎಲ್ಲನೂ ಕೂಡ ನಾನು ಇದೇ ಟ್ರೈನಲ್ಲಿ ಇಟ್ಕೊಬಿಡ್ತೀನಿ. ಸೊ ಅದನ್ನು ತಂದಿದ್ದೆ ಅಲ್ವಾ, ಸೊ ಅದಕ್ಕೋಸ್ಕರ ಅದನ್ನು ರೆಡಿ ಮಾಡಿ ಇಟ್ಕೊಂಬಿಡೋಣ ಅಂತ. ಇನ್ನು ನಾವು ಹಬ್ಬದ ಶಾಪಿಂಗಲ್ಲಿ ಇದನ್ನು ಮಾಡ್ತೀವಿ ಅಂತಂದರೆ ಅದು ಯಾವುದೇ ಕಾರಣಕ್ಕೂ ನಮಗೆ ತುಂಬ ರಿಸ್ಕ್ ಆಗಿಬಿಡುತ್ತೆ. ಯಾಕೆ ಅಂತಂದರೆ ಹಬ್ಬದ ರೇಷನ್ಸ್ ಎಲ್ಲ ಏನು ಬೇಕು ಅಥವಾ ನಮಗೆ ಇಂಪಾರ್ಟೆಂಟ್ ಥಿಂಗ್ಸ್ಗಳು, ಪೂಜೆ ಸಾಮಗ್ರಿಗಳು ಮತ್ತು ಹೂವು ಹಣ್ಣು, ಸೊ ತಟ್ಟೆ ಸಾಮಾನು ತುಂಬೋಕ್ಕೆ ಬರೀ ಇದೇ ಕಾನ್ಸಂಟ್ರೇಟ್ ಮಾಡ್ತೀವಿ ನಾವು. ಆ ಮಧ್ಯದಲ್ಲಿ ನಾವು ನಮ್ಮ ರೆಗ್ಯುಲರ್ ಒಂದು ಏನು ಬೇಕೋ ಅದನ್ನೆಲ್ಲ ನಾವು ಮರ್ತ್ಬಿಡ್ತೀವಿ. ಅದಕ್ಕೋಸ್ಕರ ಇದನ್ನು ಮೊದಲೇ ತರಿಸ್ಕೊಂಬಿಟ್ಟಿದ್ದೆ ನಾನು. ಫ್ರೀಯಾಗಿದ್ದಾಗ ತರಿಸ್ಕೊಂಬಿಡ್ತೀನಿ, ಇದೇನಿಲ್ಲ ಅಲ್ವಾ, ಒಂದು ವೀಕ್ ಆಗಿತ್ತು ಅಷ್ಟೇ ತರಿಸಿ, ಇದೇನಿಲ್ಲ ಬರೀ ಬಿಸ್ಕೆಟ್ ಏನೇ ಬೇಗ ಏನು ಎಕ್ಸ್ಪೈರಿ ಆಗಲ್ವಲ್ಲ ಅಂದ್ಬಿಟ್ಟು ಮೊದಲೇ ತೊಗೊಂಬಂದು ಇಟ್ಕೊಂಬಿಟ್ಟಿದ್ದೆ. ನಮ್ಮ ಮನೆಯವ್ರು ಯಾವಾಗ ಫ್ರೀ ಇರ್ತಾರೆ, ವೀಕ್ ಆಫ್ ಇರುತ್ತೆ, ಸೊ ಆವಾಗ ಹೋಗಿ ತೊಗೊಂಬಂದ್ಬಿಡ್ತೀವಿ. ಈ ಓಟ್ಸ್ ಇರ್ಬೋದು, ನಟ್ಸು, ಸೀಡ್ಸು ಇವೆಲ್ಲ ತೊಗೊಂಬಂದಿಟ್ಟಿದ್ದೆ. ಸೊ ಆಮೇಲೆ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಇಲ್ಲಿ ನಾನು ನಮ್ಮ ಪಾತ್ರೆಗಳನ್ನ ತೆಗೆದೆ. ಸೊ ಎಲ್ಲ ಇನ್ನೊಂದು ಸರಿ ಅದನ್ನೆಲ್ಲ ಟ್ರೇಸ್ಗಳು ಇವನ್ನೆಲ್ಲ ಡ್ರಾಯರ್ಸ್ಗಳನ್ನೆಲ್ಲ ಒರೆಸ್ಬಿಟ್ಟು ನೀಟಾಗಿ ಜೋಡಿಸ್ಬಿಡೋಣ ಅಂತ ಅಂದ್ಬಿಟ್ಟು, ಯಾಕೆಂದರೆ ಮೊದಲೇ ಲಿಕ್ವಿಡು ಎಲ್ಲ ಹೊಸ ತಂದಿದ್ವಲ್ಲ, ಸೊ ಅದನ್ನು ಯೂಸ್ ಮಾಡಿಕೊಂಡು ವಾಶ್ ಮಾಡಿಬಿಡೋಣ ಅಂತ. ನೋಡಿ, ಎಕ್ಸ್ಟ್ರಾ ಇರೋ ಚಪಾತಿ, ಸೊ ಅದನ್ನೆಲ್ಲ ನಾನು ಯಾವಾಗಲೂ ಒಂದೇನಾದರೂ ಎಕ್ಸ್ಟ್ರಾ ರಾತ್ರಿ ಒಂದು ಮಿಕ್ಸೇ ಇರ್ತೀನಿ. ಯಾಕೆಂದರೆ ಬೆಳಗ್ಗೆ ಎದ್ದು ಟೀ ಜೊತೆಗಾದರೂ ತಿನ್ಕೋಬೋದು, ಇಲ್ಲ ಅಂತಂದರೆ ನಮ್ಮ ಮನೆ ಹತ್ರ ಅಂತೂ ನಾಯಿ ಮರಿಗಳು ಜಾಸ್ತಿ ಇದೆ, ಸೊ ಅದಕ್ಕಾದರೂ ಕೊಡ್ಬೋದು. ಸೊ ನೋಡಿ, ಎಲ್ಲ ಒರೆಸ್ಬಿಟ್ಟು ನೀಟಾಗೆಲ್ಲನೂ ಮತ್ತೆ ತೊಳೆದು ಜೋಡಿಸಿದ್ದೀನಿ. ನೋಡಿ, ಇದ್ರ ಲಾಸ್ಟ್ ಟೈಮ್ ಒಂದ್ಸರಿ ಮಾಡಿದ್ದೆ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಡೀಪ್ ಕ್ಲೀನು. ಅದಕ್ಕೋಸ್ಕರ ಈ ಸರಿ ಏನು ಜಾಸ್ತಿ ರಿಸ್ಕ್ ಆಗಲಿಲ್ಲ, ಬೇಗ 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 ಒರೆಸ್ಕೊಂಡು ರೆಡಿ ಮಾಡ್ಕೊಂಡೆ. ನೋಡಿ, ಇದೇನೇ ಐಟಮ್ಸ್ಗಳು ಇಷ್ಟೊಂದಿದೆ, ಸೌಟ್ಗಳು ಮತ್ತು ಅನ್ನದ ಕೈಗಳು ಹಂಗಾದ್ರೂ ಬೇಕಾಗುತ್ತೆ ಬೇಕಾಗುತ್ತೆ ಅಂತ ಎಲ್ಲನೂ ಒಟ್ಟಿಗೆ ಇಟ್ಟೆ. ಈ ವುಡನ್ ಸ್ಪೂನ್ಸ್ ಇರ್ಬೋದು, ಸೊ ಇದನ್ನೆಲ್ಲ ಸೊ ಬೇಡ ಅಂತ ಮೇಲೆ ಇಟ್ಬಿಟ್ಟಿರ್ತೀವಿ ಅಂತ ಅಂದ್ಕೊಳ್ಳಿ, ಆವಾಗ ಅದೇ ಬೇಕು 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 ಅಂತ ಅನ್ಸ್ಕೊಂಡು ಅದನ್ನು ಮೇಲೆ ಮೇಲೆ ಹತ್ತಿ ತಗೊಳ್ಳೋ ತನಕ ಸಮಾಧಾನ ಇರಲ್ಲ, ಹಂಗಾಗ್ಬಿಡುತ್ತೆ. ನೋಡಿ, ಇದೇನು ವಡೆ ಮಾಡೋದು ಅನಿಸುತ್ತೆ ನಮ್ಮ ಅತ್ತೆದು ಅದು ಐಟಮು. ಸೊ ನೋಡಿ, ಇವೆಲ್ಲ ಒಂದೊಂದು ಕಡೆಗೆ, ದೋಸೆದು ಅಲ್ಲೇ ಇರ್ಬೋದು, ಸೊ ಇವೆಲ್ಲ ಒಂದೊಂದು ಕಡೆಗೆ ಎತ್ತಿಟ್ಟಿದ್ದು. ಯಾವುದಕ್ಕೂ ಅಟ್ಲೀಸ್ಟ್ ಇರಲಿ, ಒಂದು ಎರಡೆರಡು ಇರಲಿ ಎಲ್ಲನೂ ಅಂತ ಅಂದ್ಬಿಟ್ಟು ನಾನೆಲ್ಲ ಇಲ್ಲೇ ಕೆಳಗೆ ಇಟ್ಕೊಳ್ಳೋದು. ಸೊ ಅದಾದಮೇಲೆ ನೋಡಿ, ಇದು ಉಪ್ಪಿನಕಾಯಿನ ಅದು ಎಲ್ಲ ಕ್ಲೀನ್ ಮಾಡಿ ತೊಳೆದಿದ್ದೆ ಅಲ್ವಾ ಇದನ್ನೆಲ್ಲ ಜಾಡಿ ಎಲ್ಲನೂ. ಸೊ ಅದು ಚಿಕ್ಕದು ಉಪ್ಪಿನಕಾಯಿಗೆ ಅಂತ ಅಂದ್ಬಿಟ್ಟೆ ತೊಗೊಂಡಿದ್ದು ನಾನು, ಸಹಾರ ಆರ್ಟ್ಸಲ್ಲಿ ತೊಗೊಂಡಿದ್ದು. ಸೊ ಅದಕ್ಕೆಲ್ಲ ಉಪ್ಪಿನಕಾಯಿ ರೀಲೋಡ್ ಮಾಡ್ತಾಯಿದ್ದೆ, ಯಾಕೆಂದರೆ ಪದೇ ಪದೇ ಈ ದೊಡ್ಡ ಬಾಟ್ಲನ್ನೇ ತೆಗೆದ್ರೆ ಸುಮ್ಮನೆ ನೀರು ಕೈಲಿ ಮುಟ್ಬಿಟ್ರೆ ಅದು ಕೆಟ್ಟೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಚಿಕ್ಕದಕ್ಕೆ ಹಾಕೊಂಡ್ಬಿಡ್ತೀನಿ. ಸೊ ಇದೆಲ್ಲ ತೊಳೆದು ವಾಶ್ ಆಗಿತ್ತಲ್ಲ, ಅದಕ್ಕೋಸ್ಕರನೇ ಎಲ್ಲ ಹೊಸ್ದಾಗಿ ಲೋಡ್ ಮಾಡಿದೆ. ಸೊ ನೋಡಿ, ಹಬ್ಬ ಅಂತ ಅಂದ್ಬಿಡ್ತೀವಿ, ಈ ಟೈಮಲ್ಲೇ ನಾವು ತುಂಬ ಡೀಪ್ ಕ್ಲೀನಿಂಗ್ ಮಾಡೋದೇ ನಾನು ಈ ಟೈಮಲ್ಲಿ ಅಂತ ಹೇಳ್ಬೋದು. ಯಾಕೆಂದರೆ ಇವಾಗ ನೀಟಾಗಿ ಮಾಡ್ಕೊಂಬಿಟ್ರೆ ಅದಾದಮೇಲೆ ನಾವೇನು ಗೌರಿ ಹಬ್ಬಕ್ಕೇನು ಇಷ್ಟೊಂದೇನು ಡೀಪ್ ಕ್ಲೀನಿಂಗ್ ಏನು ಬೇಕಾಗಿಲ್ಲ, ಬರೀ ಮೇಲ್ಮೇಲೆ ಕೆಲಸಗಳು ಮಾಡ್ಕೊಂಡ್ರೆ ಸಾಕು.
ನೋಡಿ, ಅದಾದಮೇಲೆ ಇದನ್ನು ಅಷ್ಟೇ ಎಲ್ಲ ರೆಡಿ ಇತ್ತಲ್ವಾ, ಗ್ರೀನ್ ಟೀದು ಎಲ್ಲನೂ ಅದಾದ್ರ ಜಾಗಕ್ಕೆ ಹಾಕ್ತೆ. ಇಲ್ಲಾಂದರೆ ಆ ಡಬ್ಬನೇ ಇಟ್ಕೊಳ್ಳುತ್ತೆ ಅಷ್ಟು ಜಾಗ ಅದಕ್ಕೆ. ಸೊ ನೋಡಿ, ಮಧ್ಯಾಹ್ನಕ್ಕೆ ಅಂತ ಅಂದ್ಬಿಟ್ಟು ಆಮೇಲೆ ಬೇಳೆ ಕಟ್ಟು ಮಾಡಿಕೊಂಡು ರೈಸ್ ಮಾಡ್ಕೊಂಡು ಒಂದು ಹಪ್ಪಳ ಹಾಕ್ಕೊಂಡಿದ್ದೆ, ಸಾಕಲ್ವಾ ಅಂತ ಅಂದ್ಬಿಟ್ಟು. ಯಾಕೆಂದರೆ ಈ ಕೆಲಸ ಇರೋ ಟೈಮಲ್ಲಿ ನಾವು ಜಾಸ್ತಿ ರಿಸ್ಕ್ ತೊಗೊಳಕ್ಕೆ ಹೋಗ್ಬಾರ್ದು, ಯಾಕೆಂದರೆ ಇದೇ ಕೆಲಸ ಜಾಸ್ತಿ ಇರುತ್ತೆ. ಸೊ ಲೈಟಾಗಿ ಏನಾಗುತ್ತೋ ಅದು ಮಾಡ್ಕೊಳ್ಳೋದು. ಆಮೇಲೆ ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟೆ ಊಟದಾದ್ಮೇಲೆ. ಸೊ ಅದಾದಮೇಲೆ ಒಂದು 5 ನಿಮಿಷ ರೆಸ್ಟ್ ಮಾಡೋಣ ಊಟ ಆದಮೇಲೆ ಅಂತ ಅಂದ್ಬಿಟ್ಟು ಬಂದೆ. ಸೊ ನೋಡಿ, ಅವಳೋಗಿ ಎಲ್ಲಿ ಸೇರ್ಕೊಂಡಿದ್ದಾಳೆ. ಸೊ ನಮಗಂತೂ ಅವಾಗವಾಗ ಟೀ ಸ್ನ್ಯಾಕ್ಸ್ ಏನಾದರೂ ಬೇಕೇ ಬೇಕು ಈ ಥರ ಕೆಲಸ ಮಾಡಬೇಕಾದ್ರೆ, ಆವಾಗ ಒಂಥರ ನಮಗೆ ಎಂಥೂಸಿಯಾಸಮ್. ನೋಡಿ, ಊಟ ಎಲ್ಲ ಆದಮೇಲೆ ಒಂದು 10 ನಿಮಿಷ ರೆಸ್ಟ್ ತೊಗೊಂಡು ಬಂದೆ. ನನ್ನ ರೂಮ್ಗಂತೂ ಬಂದ್ಬಿಟ್ರಂತೂ ಬುಕ್ಸ್ಗಳಿಗೆ, ಎಸ್ಪೆಷಲಿ ಟೀಚರ್ಸ್ಗಳು, ಲೆಕ್ಚರರ್ಸ್ಗಳು, ನಮಗೆ ನಮ್ಮ ಆಸ್ತಿನೇ ಬುಕ್ಗಳು ಅಂತ ಹೇಳ್ಬೋದು. ನಮ್ಗೆ ಬೇರೆ ಎಲ್ಲ ಐಟಮ್ಸ್ಗಳಿಗಿಂತ ಇವೇ ಜಾಸ್ತಿ ಇರ್ತವೆ. ಎಸ್ಪೆಷಲಿ ಅದು ಇದು ಎಕ್ಸಾಮ್ ಬರ್ಕೊಂಡು ಕೂತಿರ್ತೀವಲ್ಲಪ್ಪ ನಮ್ಮಂಥವ್ರು. ಸೊ ನಮ್ಮಂಥವ್ರಿಗಂತೂ ಬುಕ್ಸ್ಗಳೆಲ್ಲ ಲಾಟ್ ಲಾಟ್ ಕಟ್ಲೆನೇ ಇಟ್ಟಿರ್ತೀವಿ ರೂಮ್ಗಳಲ್ಲಿ. ನೋಡಿ, ರೂಮ್ ಕೂಲನ ಇದು ಅಂತ ಅಂದ್ಬಿಟ್ಟು, ಅಂದರೆ ಕ್ಲೀನ್ ಮಾಡೋಕೆ ತಗೊಂಡೆ ಅಲ್ವಾ, ಸೊ ಅದಕ್ಕೋಸ್ಕರನೇ ಮಂಚ ಫುಲ್ ಈ ಕಡೆ ಒತ್ತರಿಸ್ಬಿಟ್ಟು ಫಸ್ಟ್ ಎಲ್ಲನೂ ಕೂಡ ಫಿಲ್ಟ್ರ್ ಮಾಡಿಬಿಡೋಣ, ಬೇಡದೇ ಇರೋದು ಅಥವಾ ಬೇಡದೇ ಇರೋ ಪೇಪರ್ಸ್ಗಳು ಅದು ಇದು ಇರುತ್ತಲ್ವ ಹಳೇದೆಲ್ಲ, ಸೊ ಅದನ್ನೆಲ್ಲ ಫಿಲ್ಟ್ರ್ ಮಾಡಿಬಿಡೋದು ಅಂದ್ಬಿಟ್ಟು ಬಂದೆ. ಸೊ ಅದು ಒಂದನ್ನು ಕೆಲಸ ಮಾಡೋಕ್ಕೆ ತೆಗೆದ್ರೆ ಅದು ಇಷ್ಟು ಅವರ್ಸ್ ಹಿಡ್ಕೊಳ್ಳುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಇದನ್ನೆಲ್ಲ ನಾನು ಅವಾಗವಾಗಲೇ ಎಲ್ಲ ಫಿಲ್ಟ್ರ್ ಮಾಡ್ಕೊಂಬಿಡ್ತೀನಿ. ಯಾಕೆ ಅಂತಂದರೆ ಇದು ಜಾಸ್ತಿ ದಿನ ಸುಮ್ಮನೆ ಬಿಟ್ಟಷ್ಟು ಧೂಳು ಜಾಸ್ತಿ ಆಗುತ್ತೆ, ಮತ್ತು ಕಾಕ್ರೋಚಸ್ ಏನಾದ್ರು ಬಂದುಬಿಡುತ್ತೆ. ಹಂಗೂ ಒಂದು ಬಂದ್ಬಿಟ್ಟಿತ್ತು ನೋಡಿ ಕಾಕ್ರೋಚು.
ತಗೋ.
ಸೊ ನೋಡಿ, ಅದಾದಮೇಲೆ ನಾನು ಕಬೋರ್ಡೆಲ್ಲ ಹಿಂದಿನ ದಿನ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಕ್ಲೀನೆಲ್ಲ ಆಗಿತ್ತು. ಸೊ ಇವತ್ತು ಬರೀ ಸೀರೆಗಳನ್ನ ಇನ್ನೂ ಚಿಕ್ಕಗೆ ಮಡ್ಚ್ಬಿಟ್ಟು ಹ್ಯಾಂಗರ್ಗೆ ಹಾಕ್ಬಿಟ್ಟೆ, ಯಾಕೆಂದರೆ ಅದ್ರ ಕೆಳಗಡೆನೂ ಕೂಡ ಬೇರೆ ಸೀರೆಗಳು ಅಥವಾ ಬಟ್ಟೆಗಳನ್ನೆಲ್ಲ ಇಟ್ಕೋಬೋದಲ್ಲ ಅಂತ ಅಂದ್ಬಿಟ್ಟು ಅಷ್ಟೇ. ಯಾಕೆಂದರೆ ಸ್ಪೇಸ್ನ ಉಳ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೆ, ಸೊ ಅದಕ್ಕೇ. ಸೊ ನನ್ನ ರೂಮ್ದೆಲ್ಲ ಮುಗೀತು, ಕಬೋರ್ಡು ಮತ್ತು ಬುಕ್ಸ್ದು ಎಲ್ಲ. ಸೊ ಆಮೇಲೆ ಈ ರೂಮಿಗೆ ಬಂದೆ, ನಮ್ಮ ಮನೆಯವ್ರದ್ದು ಕಬೋರ್ಡ್ ಫುಲ್ ಎಲ್ಲ ರೆಡಿ ಮಾಡ್ಬಿಡೋದು ಅಂತ. ಇದಂತೂ ಎಷ್ಟು ನೀಟಾಗಿ ಮಾಡಿದ್ರೂ ಕೂಡ ತಿರ್ತಿರ್ಗ ಹಂಗಂಗೆ ಹಂಗಂಗೆ ಆಗುತ್ತೆ. ಸೊ ಅದಕ್ಕೆ ನಮ್ಗೆ ಫಸ್ಟಿಂದ ಮಡ್ಚ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ತೆಗೆದು ಕೆಳಗಡೆ ರೂಮಲ್ಲಿ ಚಾಪೆ ಹಾಕ್ಕೊಂಡು ಎಲ್ಲನೂ ಹಾಕ್ಬಿಟ್ಟೆ. ಬಟ್ಟೆಗಳನ್ನ ಮಡ್ಚಿರೋದು ತೆಗೆದೆ, ಮತ್ತೆ ಇನ್ನೊಂದು ಸರಿ ಮಡ್ಚ್ಬಿಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಹಾಕಬೇಕು ಅಂದ್ಬಿಟ್ಟು. ಆಮೇಲೆ ಅವ್ರ ಜರ್ಕಿಂದೆಲ್ಲ ಒಂದು ಗ್ರೂಪು, ಜೀನ್ಸ್ ಪ್ಯಾಂಟೆಲ್ಲ ಒಂದು ಕಡೆ, ರೆಗ್ಯುಲರ್ದು ಅವ್ರದ್ದು ಆಫೀಸ್ದು ಯೂನಿಫಾರ್ಮ್ನೆಲ್ಲ ಒಂದು ಕಡೆ. ಸೊ ಈ ಥರ ಬೇರೆ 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 ಸಪ್ರೇಷನ್ ಮಾಡಿ ಮಾಡಿ ಮಡಚಿ ಇಟ್ಟೆ. ಸೊ ಇದು ಕೂಡ ಚೆನ್ನಾಗಿ ಟೈಮ್ ಹಿಡೀತು ಅಂತಲೇ ಹೇಳ್ಬೋದು. ನೋಡಿ, ಆ ರೂಮಲ್ಲೆಲ್ಲ ಬರೀ ಅವ್ರದ್ದೇ ಮಡಚಿ ಮಡಚಿ ಇಟ್ಟೆ. ಸೊ ಹೆಂಗೆ ಮಾಡಿದ್ರು ಕೂಡ ಅದು ಮತ್ತೆ ಹಂಗೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಅವಾಗವಾಗ ಅಲ್ಲಲ್ಲೇ ಮೇಂಟೈನ್ ಮಾಡ್ಕೋಬೇಕು ನಾವೇ. ಆಮೇಲೆ ಅವ್ರ ಸಾಕ್ಸ್ ಇರ್ಬೋದು ಎಲ್ಲನೂ ಕೂಡ ಸಪ್ರೇಷನ್ ಮಾಡಿಟ್ಟೆ. ಆಮೇಲೆ ಕಬೋರ್ಡ್ಗೆಲ್ಲ ನಾನು ಇನ್ನೊಂದು ಸರಿ ಸ್ಪ್ರೇ ಎಲ್ಲ ಮಾಡಿಬಿಟ್ಟು, ಲಿಕ್ವಿಡ್ ಇದೆ ಒಂದು, ಸೊ ಅದನ್ನೆಲ್ಲ ಸ್ಪ್ರೇ ಮಾಡಿಕೊಂಡೆ. ಮತ್ತು ಇದನ್ನು ರೆಡಿ ಮಾಡಿ ಜೋಡಿಸ್ದೆ ಅಂತ ಹೇಳ್ಬೋದು ನೋಡಿ.
ಸೊ ನೀವು ಮಾಡೋ ಅಷ್ಟರಲ್ಲೇ ಅದೆಲ್ಲ ರೆಡಿ ಮಾಡೋ ಅಷ್ಟರಲ್ಲೇ ಈವ್ನಿಂಗ್ ಆಗೋಯ್ತು. ಸೊ ಈವ್ನಿಂಗ್ ಆಯ್ತಲ್ಲ, ಅದಾದ ನೋಡಿ ಇದು ಅವರ ಮದುವೆ ಸೂಟು ನಾವು ಕೊಟ್ಟಿದ್ದಿದ್ದು, ನಮ್ಮ ತಂದೆ ಮನೆಯಿಂದ ಅವ್ರಿಗೆ ಸೂಟ್ ಹೊಲಿಸಿದ್ದು. ಸೊ ಅದಾದಮೇಲೆ ಇನ್ನೊಂದು ಶೇರ್ವಾನಿ ಅವರೇ ತೊಗೊಂಡಿದ್ದಿದ್ದು. ಸೊ ಅದನ್ನು ನಾನು ಇಲ್ಲಿ ನಮ್ಮ ಪಾಪು ಬಟ್ಟೆ ಜೊತೆಗೆ ಇಟ್ಬಿಡೋಣ ಅಂದ್ಬಿಟ್ಟು ಬಂದೆ. ಅಲ್ಲಿ ಜಾಗ ಸಾಕಾಗ್ತಿರ್ಲಿಲ್ವಲ್ಲ, ಸೊ ಅದಕ್ಕೋಸ್ಕರ ಇಲ್ಲಾದರೂ ಇವಳು ಫ್ರಾಕ್ಸ್ಗಳ ಪಕ್ಕದಲ್ಲಿ ಈ ಕಡೆ ಇಟ್ಬಿಡೋಣ ಇವೆರಡನ್ನು ಅಷ್ಟೇ, ರೆಗ್ಯುಲರಾಗಿ ವೇರ್ ಮಾಡೋದನ್ನು ಅಲ್ಲೇ ಇಡೋಣ ಅಂದ್ಬಿಟ್ಟು. ಇದು ಬರೀ ಅಕೇಶ್ನಲಿ ಅಲ್ವಾ, ಆ ಸೂಟ್ ಅಂತೂ ಮದುವೆ ದಿನ ಹಾಕಿದ್ದು, ಮತ್ತೆ ವೇರ್ ಮಾಡೋಕ್ಕೆ ಹಾಗೇ ಇಲ್ಲ. ಸೊ ನೆಕ್ಸ್ಟ್ ಯಾವಾಗಲಾದರೂ ಒಂದ್ಸರಿ ಫಂಕ್ಷನ್ಗಳಲ್ಲೇ ವೇರ್ ಮಾಡಬೇಕು. ನೋಡಿ ಈವ್ನಿಂಗ್ ಆಗೇ ಹೋಯ್ತು. ಅಷ್ಟರ ಆಮೇಲೆ ಬಟ್ಟೆ ಒಣಗಾಕಿದ್ದು ನೆನಪಂತೂ ಬೇಗ ಬೇಗ ಹೋಗಿ ಎಳ್ಕೊಂಬಿಡೋದು ಅಂದ್ಬಿಟ್ಟು ಬಟ್ಟೆ ಎಳ್ಕೊಂಬರಕ್ಕೆ ಹೋದೆ. ಸೊ ಬಟ್ಟೆ ಎಲ್ಲ ಎಳ್ಕೊಂಬಂದಾದ್ಮೇಲೆ ನೋಡಿ ಇದು ನುಸಿಗಳಿಗೆ ಒಂದೊಂದು ಎಲ್ಲ ಜೋಡಿಸಿದ್ವಿ ಅಲ್ವಾ ಬಟ್ಟೆ. ಸೊ ಮಧ್ಯದಲ್ಲಿ ಒಂದೊಂದು ಒಂದೊಂದು ಹಾಕ್ಬಿಟ್ರೆ ಬಟ್ಟೆನೂ ಕೂಡ ಒಳ್ಳೆ ಸ್ಮೆಲ್ ಇರುತ್ತೆ, ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿದೆ ಇದು. ಇದಂತೂ ನಂಗೆ ಚಿಕ್ಕದ್ರಿಂದನೂ ಅದೊಂಥರ ಇಷ್ಟ. ಇದೊಂದು ಅಂದರೆ ಇಷ್ಟ ಮೀನ್ಸ್ ಇದು ಜಾಸ್ತಿ ಸ್ಮೆಲ್ ತಗೋತಾ ಹೋದರೆ ಅದೇ ಅಡಿಕ್ಷನ್ ಥರ ಆಗ್ಬಿಡುತ್ತೆ ಇದು ಒಂಥರ. ಸೊ ಅದಕ್ಕೇ ಬಟ್ಟೆ ಒಳಗಡೆ ಮಧ್ಯದಲ್ಲಿ ಒಂದೊಂದು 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 ಇಟ್ಬಿಡೋದು. ಆವಾಗ ಜಿರಳೆ ಬರಲ್ಲ ಅಂತ ನಂಬಿಕೆ. ಇದುವರೆಗೂ ಹಂಗೆ ಬಂದಿಲ್ಲ. ಬಂದರೂ ಒಂದು ತುಂಬ ಕಬೋರ್ಡ್ ಡೋರು ಓಪನ್ನೇ ಇದ್ದರೆ ಬರುತ್ತೆ. ಕರೆಕ್ಟಾಗಿ ಕ್ಲೋಸ್ ಮಾಡ್ಕೊಂಡು ನಾವು ಮೇಂಟೈನ್ ಮಾಡಿದ್ರೆ ಬರಲ್ಲ ಅಂತ ಹೇಳ್ಬೋದು. ಅದು ಬಟ್ಟೆನೂ ಒಂಥರ ಚೆನ್ನಾಗಿರುತ್ತೆ ಫ್ರೇಗ್ರೆನ್ಸ್ ಅಂದ್ಬಿಟ್ಟು ಇಟ್ಟಿದ್ದೀನಿ. ಸೊ ಈ ಡ್ರಾಯರ್ಗೊಂದು ಆ ಡ್ರಾಯರ್ಗೊಂದು, ಸೊ ಎಲ್ಲ ಜಾಸ್ತಿ ತಂದಿದೆ ಅಲ್ವಾ, ಸೊ ಅದಕ್ಕೋಸ್ಕರ ಎಲ್ಲ ಕಡೆಯೂ ಒಂದೊಂದು ಒಂದೊಂದು ಇಟ್ಟೆ. ಬಟ್ ಪಾಪು ಕೈಲಿ ಸಿಗಬಾರ್ದು, ಮಕ್ಳ ಕೈಲಿ ಸಿಕ್ಬಿಟ್ರೆ ಅದು ನೋಡೋಕೆ ಒಳ್ಳೆ ಪೆಪರ್ಮೆಂಟ್ ಥರ ಐತೆ. ಸೊ ಏನಾದರೂ ಬಾಯಿಗೆ ಹಾಕ್ಬಿಟ್ರೆ ತುಂಬಾ ಅಪಾಯಕಾರಿ ಅಂತ ಹೇಳ್ಬೋದು. ಸೊ ಅದಕ್ಕೆ ಅದರಿಂದನೇ ಕೊಟ್ಟರೆ ಕಾಷನು. ಸೊ ಅದಾದ್ಮೇಲೆ ನೋಡಿ ಬಟ್ಟೆ ಎಲ್ಲ ಎಳ್ಕೊಂಬಂದೆ. ಎಳ್ಕೊಂಬಂದಾದ್ಮೇಲೆ ದೀಪನೂ ಕೂಡ ಹಚ್ಚಿದೆ ಸಾಯಂಕಾಲ ಕೈಕಾಲು ಮುಖ ತೊಳ್ಕೊಂಡು. ಏನಕ್ಕೆ ಅಂತಂದರೆ ಅದು ಕೂಡ ನಮಗೆ ಇಂಪಾರ್ಟೆಂಟು. ಶುಕ್ರವಾರ ಅಥವಾ ಈ ಥರ ಏನಾದರೂ ಮಂಗಳವಾರ ಶುಕ್ರವಾರಗಳಾಗಿದ್ದರೆ ನಾನು ಈಚೆನೂ ದೀಪ ಹಚ್ಬಿಡ್ತೀನಿ. ಎಲ್ಲ ಕೆಲಸಗಳು ಮುಗ್ದಿತ್ತಲ್ವ ಇನ್ನೇನು ಅಂತ ಅಂದ್ಬಿಟ್ಟು ಆರಾಮಾಗಿ ಇನ್ನೊಂದು ರೌಂಡೆಲ್ಲ ರೆಡಿ ಮಾಡಿಕೊಂಡು ದೀಪನ ಹಚ್ಚಿದೆ. ಈವ್ನಿಂಗು ಒಂದು 6:30 ಆಗಿತ್ತು, ಅಷ್ಟರಲ್ಲೇ ಸ್ವಲ್ಪ ಕತ್ತಲೆ ಆಗಿತ್ತು ಅಂತ ಹೇಳ್ಬೋದು. ಸೊ ನಾವು ಎಷ್ಟೇ ಒಂದು ಕೆಲಸಗಳಿದ್ರೂ ಮಕ್ಕಳಿರೋ ಮನೇಲಿ ನಾವು ಅದು ಇದು ತಿಂಡಿಗಳನ್ನ ಸ್ನ್ಯಾಕ್ಸ್ಗಳನ್ನ ಮಾಡಿಕೊಡ್ಲೇಬೇಕು. ಅವಳು ಕೂಡ ಕೇಳ್ತಾ ಇರ್ತಾಳೆ. ಸೊ ಅದಕ್ಕೋಸ್ಕರ ಈವ್ನಿಂಗು ಇನ್ನೇನು ಅರ್ಜೆಂಟ್ಗೆ ಏನು ಮಾಡೋಕ್ಕಾಗುತ್ತೆ, ಪಾಪ್ಕಾರ್ನ್ ಏನಾದ್ರು ಇದ್ದರೆ ಹಾಕ್ಬಿಡೋಣ ನೋಡಿದ್ರೆ ಅದು ಇರಲಿಲ್ಲ. ಸೊ ಅದಕ್ಕೋಸ್ಕರನೇ ಪಾಸ್ತಾ ಮಾಡಿಬಿಡೋದ ಅಂದ್ಬಿಟ್ಟು ಮಾಡಿದೆ. ಸೊ ಕುದಿಯೋ ನೀರಿಗೆ ಹಾಕ್ಬಿಟ್ಟು ಅದನ್ನೇ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು. ಸೊ ಇದು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಬೇಯಿಸ್ಕೋಬೇಕಲ್ವ, ಅದಕ್ಕೋಸ್ಕರ ನಾನು ಚಿಕ್ಕ ಕುಕ್ಕರ್ನೇ ಇಟ್ಟಿದ್ದೆ. ಬಟ್ ಕುಕ್ಕರ್ ವಿಷಲ್ ಗಿಷಲ್ ಹಾಕಂಗಿಲ್ಲ ಅಷ್ಟೇ ಇದಕ್ಕೆ. ಸೊ ಆವಾಗವಾಗ ಆಗಿದೆಯಾ ಅಂತ ಒಂಚೂರು ಚೆಕ್ ಮಾಡ್ಕೋಬೇಕು, ತುಂಬ ಜಾಸ್ತಿನೂ ಬೇಯಬಾರ್ದು. ಸೊ ಆಮೇಲೆ ಅದನ್ನು ಬೇಯಿಸಿ ಎತ್ಕೊಂಡು ಅದನ್ನು ಒಗ್ಗರಣೆ ಮಾಡ್ಕೊಳ್ಳೋದು ಅಷ್ಟೇ, ಆನಿಯನ್ನು ಎಲ್ಲ ಹಾಕ್ಬಿಟ್ಟು. ಸೊ ಅದಾದಮೇಲೆ ಅದ್ರ ಜೊತೆಗೆ ಟೀ ಮಾಡಿದ್ದೆ. ಸೊ ಈವ್ನಿಂಗ್ದೆಲ್ಲ ಆಯಿತು.
ಅದಾದ್ಮೇಲೆ ನೋಡಿ ಬಟ್ಟೆ ಎಳ್ಕೊಂಬಂದಿದ್ದಲ್ಲ, ಅದು ಮಡ್ಚ್ಕೋಬೇಕಿತ್ತು ಅಷ್ಟೇ. ಅದನ್ನು ಅಲ್ಲಲ್ಲೇ ಮಾಡಿಬಿಟ್ರೆ ನಾವು ಸರಿ, ಇಲ್ಲ ಅಂತಂದರೆ ನಾಳೆ ಮಾಡ್ತೀನಿ ಅಂತ ಅಂದ್ಕೊಬಿಟ್ರೆ ಇರೋ ಕೆಲಸ ಜೊತೆಗೆ ಅದು ಪೆಂಡಿಂಗ್ ಉಳ್ಕೊಬಿಡುತ್ತೆ. ಅದೇನು ಮ್ಯಾಕ್ಸಿಮಮ್ ಒಂದು 10 ನಿಮಿಷ ಆಗ್ಬೋದು. ಸೊ ಆಮೇಲೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅದನ್ನು ಅಲ್ಲೇ ಅದಕ್ಕೆ ಕಣ್ಣಿಗೆ ಕಾಣಂಗೆ ಅಲ್ಲೇ ಇಟ್ಟೆ. ಆಮೇಲೆ ರಾತ್ರಿ ಊಟಕ್ಕೆ ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಚಪಾತಿ ಮಾಡಿಬಿಟ್ಟು ಒಂಚೂರು ಬೆಂಡೆಕಾಯಿ ಇತ್ತು, ಸೊ ಅದನ್ನು ಒಂಚೂರು ಫ್ರೈ ಮಾಡ್ಕೊಳ್ಳೋಣ, ಸಾಂಬಾರು ಥರ ಏನು ಬೇಡ, ಹಾಗೆ ಡ್ರೈ ಥರ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡಿದೆ. ಸೊ ಚೆನ್ನಾಗಿತ್ತು ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿ ಬೆಂಡೆಕಾಯಿ ಡ್ರೈ ಜೊತೆಗೆ ಚಪಾತಿ ನೈಟ್ಗೆ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ನೋಡಿ ಎಷ್ಟೋ ನಾವು ಕೆಲಸ ಅಂತಂದರೆ ಬೇಗನೆ ಶುರು ಮಾಡ್ಕೋಬೇಕು. ಅದು ಅಲ್ಲದೆ ವರ್ಕಿಂಗ್ ಇರೋ ಅಂಥವ್ರಂತೂ ದಿನಚರಿಲಿ ಒಂದೊಂದು ಕೆಲಸಗಳನ್ನ ಮುಗಿಸ್ಕೊತಾ ಇರಬೇಕು. ಇಲ್ಲ ಅಂದರೆ ಒಟ್ಟಿಗೆ ಕೆಲಸ ಹಿಡಿತೀನಿ ಅಂತಂದರೆ ನಮಗಂತೂ ಟೈಮ್ ಮಾತ್ರ ಸಿಗೋದೇ ಇಲ್ವಲ್ಲ ಒಟ್ಟಿಗೆ. ಸೊ ಯಾವಾಗ ನಮಗೆ ಈ ಥರ ಫ್ರೀ ಟೈಮ್ ಸಿಗುತ್ತೆ, ಸೊ ಆವಾಗವಾಗೆಲ್ಲ ಕೆಲಸ ಮುಗಿಸ್ಕೊಳ್ಳೋಕ್ಕೆ ಮ್ಯಾಕ್ಸಿಮಮ್ ಪ್ರಯತ್ನ ಪಡಬೇಕು. ಸೊ ಆವಾಗ ಮಾತ್ರನೇ ಬೇಗ ಕೆಲಸ ಮುಗಿಯೋದು. ಎಸ್ಪೆಷಲಿ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಂತೂ ಕೆಲಸ ಜಾಸ್ತಿ ಇರುತ್ತೆ, ಈಚ್ ಆ್ಯಂಡ್ ಎವ್ರಿಥಿಂಗು ಕ್ಲೀನ್ ಮಾಡಬೇಕಾಗುತ್ತಲ್ವ. ಸೊ ಅದಕ್ಕೋಸ್ಕರ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care and ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.